Welcome back to my YouTube channel. Hi hello, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಈಗ. ಇದು ಗಣೇಶನ ದೇವಸ್ಥಾನ. ನಾವು ದೇವಸ್ಥಾನಕ್ಕೆ ಬಂದಿದ್ವಿ, ಅಲ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಇದು ಪಂಚಮುಖ ಗಣೇಶ, ಅಂದರೆ ಐದು ಮುಖದ ಗಣೇಶ. ನಂಗಂತೂ ತುಂಬ ಇಷ್ಟ. ಸೈಲೆಂಟಾಗಿರುತ್ತೆ ಒಂಥರ, ನಂಗೆ ತುಂಬ ಇಷ್ಟ ಆಗುತ್ತೆ. ಒಂಥರ ಸೈಲೆಂಟ್ ನಂಗೆ ತುಂಬ ಇಷ್ಟ. ಹಾಗಾಗಿ ಅಲ್ಲಿ ಹೋಗಿದ್ವಿ ನಾವು. ನಮಸ್ಕಾರ ಮಾಡ್ಕೊಂಡು ನಾವು ಬೇರೆ ಕಡೆ ಹೊರಟಿದ್ವಿ. ಆ್ಯಕ್ಚುಲಿ ಬೇರೆ ಕಡೆ ಅಂದರೆ ನಮ್ಮದು ಹಳೆ ಮನೆ ಕಡೆ ಪೂಜೆ ಇದೆ. ಹಳೆ ಮನೆ ಪ್ರಕಾಶ್ ಅವರು ಹುಟ್ಟು ಬೆಳೆದಿದ್ದ ಮನೆ ಇದೆಯಲ್ಲ, ಅಲ್ಲಿ ಪೂಜೆ ಇತ್ತು. ಅಲ್ಲಿಗೆ ಹೋಗ್ತಾ ಇದ್ವಿ ನಾವು. ಹಾಗೆ ಹೋಗೋಣ ಅಂತ ಪ್ರದಕ್ಷಿಣೆ ಮುಗಿಸ್ಕೊಂಡೆ ನಾನು. ನಮ್ಮ ಮನೆಯವ್ರು ನೋಡಿ ಪೂಜೆ ಮಾಡಿಸ್ತಿದ್ದಾರೆ ಗಣೇಶನ ದೇವಸ್ಥಾನದಲ್ಲಿ. ಅಲ್ಲಿಂದ ಮುಂದಕ್ಕೆ ಹೋದ್ವಿ ನಾವು ದೇವಸ್ಥಾನಕ್ಕೆ. ಇದು ನಮ್ಮ ಮನೆ ಪಕ್ಕನೇ ಬರೋದು. ಇದು ಬೇತಾಳ ಅಜ್ಜ ಅಂತೇಳಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ವಿಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ರಶ್ ಇತ್ತು ಇಲ್ಲಿ ಕೂಡ. ನಾವು ಅಲ್ಲೇ ಪ್ರಸಾದ ಇತ್ತು, ಪ್ರಸಾದ ತೊಗೊಂಡ್ವಿ. ಪ್ರಸಾದ ಚೆನ್ನಾಗಿತ್ತು. ಆಮೇಲೆ ನಾವು ನೋಡಿ ನಮ್ಮ ಬೇಬಿ ಊಟನೇ ಮಾಡ್ತಾ ಇರಲಿಲ್ಲ, ತುಂಬ ಕಾಡಿಸ್ತಿದ್ಲು. ಅಂದರೆ ಬಿಸಿಲು ಬೀರಿದ್ರೆ ಹುಡ್ರು ಹೀಗೆ ಮಾಡ್ತಾರೆ ಅನ್ನೋ, ತುಂಬ ಕಾಡಿಸ್ತಾರೆ ಎಲ್ಲನೂ ಹೋದರೆ. ನಮ್ಮ ಫ್ಯಾಮಿಲಿ ಎಲ್ಲರೂ ಬಂದಿದ್ದರು. ಪ್ರಕಾಶ್ ಇದ್ದಾರಲ್ಲ, ಅವ್ರ ಅಕ್ಕ ಅವರೆಲ್ಲ ಬಂದಿದ್ದರು. ನಮ್ಮ ಮನೆ ಪಕ್ಕನೇ ಇರೋದು ಇದು ದೇವಸ್ಥಾನ ಅಲ್ಲಿ. ಹಾಗಾಗಿ ಎಲ್ಲರೂ ಬಂದಿದ್ದರು. ನಾವು ವರ್ಷವೂ ಹೋಗ್ತೀವಿ. ಬೆಳಗ್ಗೆನೇ ಹೋಗ್ತಿದ್ವಿ, ಆದರೆ ಬೆಳಗ್ಗೆ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ನಾವು ಜಯೇಶನ್ ಸ್ಕೂಲ್ ಮುಗಿಸ್ಕೊಂಡು ಹೋದ್ವಿ. ಅಲ್ಲಿಂದ ರಿಟರ್ನ್ ಆದ್ವಿ ನಾವು ಬೇಗನೆ. ಯಾಕಂದರೆ ಜಯೇಶನ್ ಸ್ಕೂಲ್ ಟ್ಯೂಷನ್ ಇರೋದ್ರಿಂದ ನಾವು ಮನೆಗೂ ಹೋಗೋಕ್ಕಾಗಲಿಲ್ಲ, ಅಂದರೆ ಹಳೆ ಮನೆಗೆ ಹೋಗೋಕ್ಕಾಗಲಿಲ್ಲ. ಹಾಗೆ ಬಂದ್ವಿ ಹೋಗೋಣ ಅಂತಂದು. ಅಲ್ಲೇ ರಸ್ತೆಯಲ್ಲಿ ಕಬ್ಬಿನಲ್ಲಿ ಕುಡ್ಬಿಟ್ಟು ಹೋಗೋಣ ಅಂತಂದು ಗಾಡಿ ನಿಂದಿರಿಸಿದ್ರು. ಯಾಕಂದರೆ ಬಿಸಿಲೊಂದಿತ್ತು, ನಾವು ಬೈಕಲ್ಲಿ ಹೋಗಿದ್ವಲ್ಲ, ತುಂಬ ಬಿಸಿಲಿತ್ತು. ಹಾಗಾಗಿ ಇದು ನೆಕ್ಸ್ಟ್ ಡೇ ವ್ಲಾಗು. ಇದು ಗಣೇಶನ ದೇವಸ್ಥಾನ. ನಾವು ಹಿಂದೆ ತೋರಿಸಿದ್ನಲ್ಲ ಆ ದೇವಸ್ಥಾನ. ಗಣೇಶನ ಜಯಂತಿ ದಿನ ಪೂಜೆ ಇತ್ತು, ಅವತ್ತು ಹೋಗಿದ್ವಿ ನಾವು. ನಮ್ಮ ಮನೆಗೆ ನಿಯರೇ ಇರೋದು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇದು ನೋಡಿ ಊಟದ ಕ್ಯೂ ಎಷ್ಟಿತ್ತು ಅಂದರೆ ತುಂಬ ರಶ್ ಇತ್ತು. ನೀವು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ, ಅಷ್ಟು ರೀತಿ ರಶ್ ಇತ್ತು. ಒಂದು ಜಾತ್ರೆಗೆ ಜನ ಸೇರ್ತಾರಲ್ಲ ಆ ಥರ ರಶ್ ಇತ್ತು ನೋಡಿ. ನಾವು ಫಸ್ಟ್ ಟೈಮ್, ನಾನು ಹೋಗಿದ್ದು ಫಸ್ಟ್ ಟೈಮ್ ದೇವಸ್ಥಾನಕ್ಕೆ ಹೋಗ್ತೀವಿ, ಆದರೆ ಹಿಂಗೆ ಮಧ್ಯಾಹ್ನ ಊಟ ಹೀಗಿದ್ದರೆ ಹೋಗೋದಿಲ್ಲ. ಫಸ್ಟ್ ಟೈಮ್ ಹೋಗಿದ್ವಿ, ತುಂಬ ರಶ್ ಇತ್ತು. ನಮ್ಮ ಬೇಬಿ ನೋಡಿ ಕಾಡಿಸ್ತಿದ್ದಾಳೆ, ಸುಮ್ಮನೆ ಕುಂದಿರ್ತಿಲ್ಲ. ಅದು ಬೇಕು ಇದು ಬೇಕು ಅಂತ ರಶ್ ಇರೋದು ತುಂಬ ತರಲೆ ಮಾಡ್ತಿದ್ಲು. ಇದು ರಂಗೋಲಿ ನೋಡಿ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಪೇಂಟ್ ಏನೋ ಅನಿಸುತ್ತೆ, ಅಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ. ಹಾಗಾಗಿ ವೀಡಿಯೋ ಮಾಡ್ಕೊಂಡೆ, ನಂಗೆ ತುಂಬ ಇಷ್ಟ ಆಯಿತು ಅಂತ. ನನಗೆ ಒಂದು ರಂಗೋಲಿನೂ ಬಿಡೋಕ್ಕೆ ಬರಲ್ಲ, ಆದರೆ ಈ ಥರ ಒಬ್ಬರು ಮನುಷ್ಯರ ಫೇಸ್ ಬಿಡಿಸ್ಬೇಕಂದ್ರೆ ತುಂಬ ಕಷ್ಟ ಅಲ್ಲ. ಹಾಗಾಗಿ ನನಗೆ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಮಾಡಿದರು ರಂಗೋಲಿ ಕೂಡ.
ನೋಡಿ ಎಷ್ಟು ಚೆನ್ನಾಗಿ ಫೇಸ್ ಎಲ್ಲ ಕರೆಕ್ಟ್ ಎಷ್ಟು ನೀಟಾಗಿ ಬಂದಿದೆ ರಂಗೋಲಿಲಿ ಅಂದರೆ, ನೋಡಿದವ್ರಿಗೆ ನಮಗೆ ಇದು ಪೇಂಟ್ ಏನೋ ಅನ್ನಿಸ್ತಿತ್ತು, ಆ ಥರ ಇತ್ತು. ನಮ್ಮ ಕ್ಯೂ ಮಾತ್ರ ಮುಂದಕ್ಕೆ ಹೋಗ್ತಾನೇ ಇರಲಿಲ್ಲ, ಅಲ್ಲೇ ಇದ್ವಿ ನೋಡಿ ನಾವು. ಅಷ್ಟು ರಶ್ ಇತ್ತಪ್ಪ ಯಾಕೋ ಏನೋ. ಹಾಗೂ ಹೀಗೂ ಹೋದ್ವಿ ಮುಂದಕ್ಕೆ, ಮತ್ತು ಪ್ರಸಾದನೂ ತೊಗೊಂಡ್ವಿ, ಊಟ ಮಾಡ್ತಾಯಿದ್ವಿ ನೋಡಿ. ನಮ್ಮ ಬೇಬಿ ಊಟ ಮಾಡಿಸ್ತಿದ್ದಾರೆ ನಮ್ಮ ಮನೆಯವರು, ನಮ್ಮ ಅಕ್ಕರು ಅಲ್ಲಿ ಕೂತಿದ್ರು. ಒಂದೇ ಕಡೆ ಪ್ಲೇಸ್ ಸಿಗಲಿಲ್ಲ ಕೂಡೋಕ್ಕೆ, ಹಾಗಾಗಿ ಅವ್ರು ಅಲ್ಲಿ ಕೂತರು, ನಾವು ಇಲ್ಲಿ ಕೂತ್ವಿ. ಬೇಗ ಬೇಗ ಊಟ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ರಾಯ್ತು ಅಂತಂದು ಊಟ ಮಾಡ್ತಾಯಿದ್ವಿ. ಬಿಸಿಲೊಂದು ಇತ್ತಲ್ಲ, ಸೆಕೆ ಒಂದು ಆಗ್ತಾಯಿತ್ತು. ಹಾಗಾಗಿ ಜನನು ರಶ್ ಇದ್ದಾಗ ಸೆಕೆ ಜಾಸ್ತಿ ಅನಿಸುತ್ತಲ್ಲ. ಇದು ಮಂಟಪ ನೋಡಿ, ಹೊರಗೆ ಮಂಟಪನ ನಾನು ಚೆನ್ನಾಗಿ ಡೆಕೋರೇಟನ್ ಮಾಡಿದ್ರು. ನಾ ಮತ್ತೆ ವಾಪಸ್ ಗುಡಿಗೆ ಹೋದೆ, ಯಾಕೆ ದೇವ್ರು ನೋಡೋಕ್ಕೆ ಸಿಕ್ಕಿರಲಿಲ್ಲ ತುಂಬ ರಶ್ ಇರೋದ್ರಿಂದ. ಇದು ಗಣೇಶನ ಜಯಂತಿ ದಿನ ಆಗಿದ್ರೆ ಗಣೇಶನ ತೊಟ್ಲಲ್ಲಿ ಹಾಕಿದ್ದಾರೆ. ಗಣೇಶ ಎಷ್ಟು ಮುದ್ದಾಗಿ ಕಾಣಿಸ್ತಿತ್ತು ಅಂದರೆ ತುಂಬ ಚೆನ್ನಾಗಿ ಅನಿಸ್ತು ನನಗಂತೂ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನನಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಹೇಳೋಕ್ಕಾಗಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much ಈ ವಿಡಿಯೋ ನೋಡಿದ್ದಕ್ಕಾಗಿ.